ವೀಕ್ಷಕರೇ, varamahalakshmi ಹಬ್ಬ ಇದನ್ನು ಯಾವ ಥರ ಆಚರಣೆ ಮಾಡಬೇಕು ಅಂದರೆ, ನಾವು ಕಡು ಬಡವರಾದರೂ ಸಾಮಾನ್ಯ ಸ್ಥಿತಿಯಾಗಿರೋರು ಎಲ್ಲರಿಗೂ ಒಂದು ಸರಳವಾದ ಪೂಜೆ. ಈ ತಾಯಿ ಭೂಮಿಗೆ ಬಂದಂಥದ್ದು ಇದು ಅವಕಾಶ ನಾವು ಹೇಗೆ ಪಡ್ಕೊಬೇಕು? ವರ್ಷ ವರ್ಷ varamahalakshmi ಅನ್ನತಕ್ಕದ್ದಲ್ಲ, ಅವ ತಾಯಿ 8 ಅವತಾರದಾಗ ಇರ್ತಾಳೆ. ಆ 8 ಅವತಾರದ ಒಂದು ವರ್ಷಕ್ಕೊಂದು ವರ್ಷಕ್ಕೊಂದು ನಾವು ಶಕ್ತಿನ ಪಡ್ಕೊಂಡು ನಾವು ಏನೈತೆ ಒಂದು ಉನ್ನತ ದಾರಿ ಮಾರ್ಗನ ಸಂಪಾದಿಸ್ಕೊಬೇಕು. ಇದರಲ್ಲಿ ಯಾವ ರೀತಿ ನಾವು ದಾರಿ ಕಂಡ್ಕೊಬೇಕು ಅಂದರೆ, ಈಗ ಒಂದು ಧಾನ್ಯಲಕ್ಷ್ಮಿ, ನಾವು ಏನು ಆಹಾರ ಬೇಸಾಯ ಮಾಡ್ತಾ ಇರ್ತೀರ, ಯಾವುದೇ ಧಾನ್ಯಗಳು ವ್ಯಾಪಾರಿಗಳಾಗಿರ್ತಾರೆ, ಅದರಲ್ಲಿ ಏನು ವ್ಯಾಪಾರಗಳು ಅಲ್ಲಿ ಗಿಟ್ಟಲ್ಲ, ಯಾವ ಭೂಮಿ ಒಳಗೆ ವ್ಯವಹಾರ ವ್ಯಾಪಾರಗಳು ಏನೂ ಅಭಿವೃದ್ಧಿ ಆಗಲ್ಲ. ಆ ಅಭಿವೃದ್ಧಿ ಮಾಡ್ಕೊಂಬೇಕು ಅನ್ನೋ ಧಾನ್ಯಲಕ್ಷ್ಮಿ ಆಹ್ವಾನ ಮಾಡ್ಕೊಂಬೇಕು. ಈ ಮಕ್ಕಳ ಫಲ ಅನ್ನತಕ್ಕದ್ದು ಏನಾಗಲ್ವೋ ಅದಕ್ಕೆ ಮಕ್ಕಳ ಫಲಕ್ಕೆ ಆ ತಾಯಿ ರೂಪನ ಏನು ಅದನ್ನು ಸಂತಾನ ಲಕ್ಷ್ಮಿನ ಈ varamahalakshmi ಹಬ್ಬದ ಪ್ರಯುಕ್ತದಲ್ಲಿ ಏನು ಅವಮ್ಮ ಭೂಮಿಗೆ ಬರ್ತಾಳೆ ಅದನ್ನು ಅಮ್ಮನ ಆಹ್ವಾನ ಮಾಡ್ಕೊಂಡು ಮಗ ಆ ಸಂತಾನ ಲಕ್ಷ್ಮಿ ಆರಾಧನೆ ಮಾಡ್ಬೇಕು ನಾವು. ಅವತ್ತಿನ ದಿನ ಅದನ್ನು ಸಂತಾನ ಲಕ್ಷ್ಮಿನ ಸಂಕಲ್ಪನೆ ಮಾಡಿದಾಗ ನಮಗೊಂದು ಅನುಗ್ರಹ ಮತ್ತು ಒಂದು ಸಂತಾನ ಪ್ರಾಪ್ತಿ ಆಗೋಕ್ಕೆ ಒಂದು ಆಶೀರ್ವಾದ ಸಿಗುತ್ತೆ. ಮತ್ತು ಇದರಲ್ಲಿ ನಮಗೆ ಧೈರ್ಯ ಲಕ್ಷ್ಮಿ, ಯಾವುದೇ ಒಂದು ಕೆಲಸ ಕಾರ್ಯ ಮಾಡೋಕ್ಕೂ ಒಂದು ಭಯ ಆತಂಕಗಳು ಏನೋ ಅಡೆತಡೆಗಳು ಇದರಲ್ಲಿ ಭಯ ಭಯ ಅನ್ನೋತಾ ಇರ್ತೈತೆ. ಅದರಲ್ಲಿ ಒಂದು ಧೈರ್ಯ ಅನ್ನತಕ್ಕದ್ದು ನಮ್ಮ ದೇಹದೊಳಗೆ ಇರಲ್ಲ. ಆ ಧೈರ್ಯ ಅನ್ನತಕ್ಕದಕ್ಕೆ ಅವತ್ತಿನ ದಿನ ಒಂದು ಸಂಕಲ್ಪನೆ ಮಾಡಿ ತಾಯಿ ಧೈರ್ಯ ಲಕ್ಷ್ಮಿನ ನಾವು ಆಹ್ವಾನಿಸ್ಕೊಳತಕ್ಕಂಥದ್ದು. ಮತ್ತು ನಮಗೆ ಈ ಧಾನ್ಯ ಧನಲಕ್ಷ್ಮಿ, ಹಣ ಅಷ್ಟೇ ದುಡಿದ್ರು ನಮ್ಮ ಮನೆಯೊಳಗೆ ಹಣ ನಿಲ್ಲಲ್ಲ, ಮತ್ತು ಎಷ್ಟೇ ಕುಂದು ಕೊರತೆ ಜಾಸ್ತಿ ಆಗ್ತಾನೆ ಇರುತ್ತೆ, ದರಿದ್ರ ಅನ್ನತಕ್ಕದ್ದು ಕಿತ್ಕೊಂಡು ತಿಂತಾ ಇರುತ್ತೆ. ಅಂಥದ್ದೇನೈತೆ ಈ ಅಮ್ಮನವ್ರನ್ನ ಅವತ್ತು ಧಾನ್ಯ ಲಕ್ಷ್ಮಿನ ಧನಲಕ್ಷ್ಮಿನ ಆವರಣೆ ಮಾಡ್ಕೊಂಬೇಕು ನಾವು. ಆ ಧನಲಕ್ಷ್ಮಿ ಅನ್ನತಕ್ಕದ್ದನ್ನ ಆ varamahalakshmi ರೂಪದಲ್ಲೇ ಅವತ್ತು 8 ಅವತಾರದಲ್ಲೇ ಅಮ್ಮ ನೆಲೆಸ್ತಾ ಇರ್ತಾರೆ. ನಮ್ಗೆ ಅದನ್ನು ಏನು ನಮ್ಮಲ್ಲಿ ಇವತ್ತು ಈ ವರ್ಷದಲ್ಲಿ ನಾವು ಪಡ್ಕೊಬೇಕು ಅನ್ನೋದು ಇದನ್ನು ಸಂಕಲ್ಪನೆ ಮಾಡಿ ಪೂಜೆ ಮಾಡ್ಕೊಬೇಕು. ನಾವು ಏನು ನಾವು ಈ ವರ್ಷದಿಂದ ನಾವು ಕಳ್ಕೊಂಡಿದ್ದೀವಿ, ಏನು ಬೆಳವಣಿಗೆ ಆಗ್ತಾ ಇಲ್ಲ, ನಮ್ದು ಏನು ಎಷ್ಟೇ ಸಾಧನೆ ಮಾಡಿದ್ರು ಸಾಧನೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಆ ವಿದ್ಯಾಲಕ್ಷ್ಮಿ ಆಗಿರ್ಬೋದು, ಮತ್ತು ಗಜಲಕ್ಷ್ಮಿ ಆಗಿರ್ಬೋದು, ಮತ್ತು ಸೌಭಾಗ್ಯ ಲಕ್ಷ್ಮಿ, ನಾವು ಯಾವುದೇ ಒಂದು ಮಾಟ ಮಂತ್ರ ಕುಂದಿದ್ರು, ಒಂದು ಆರೋಗ್ಯ ಸಮಸ್ಯೆ ಖಿನ್ನತೆ ಆಗಿದ್ರು ಅದನ್ನು ನೋಡ್ಕೊಂಡು ಆ ನಿಮ್ಮ ಇಚ್ಛಾನುಸಾರ ನಿಮ್ಮ ಶಕ್ತಿ, ನಿಮ್ಗೇನು ಆ ಸೌಲಭ್ಯ ಬೇಕು, ನಿಮ್ಗೆ ಯಾವುದು ಅದು ಅನ್ನತಕ್ಕಂಥ ಸರಳ ಪೂಜೆ. ಇದನ್ನು ನಾನೇನಿದು ಆಚರಣೆ ಅಲ್ಲ, ಇದನ್ನು ನಿಮ್ಗೆ ಯಾವ ರೀತಿ ಮಾಡ್ದ ಸಿಂಪಲ್ಲ ಪೂಜೆ. ನಮಗೆ ಯಾರು ಬಡವರು ಸಾಮಾನ್ಯ ಎಲ್ಲರೂ ಇದ್ದಾರೆ, ಬೆಳ್ಳಿ ಮಕೋಡ ಹಾಕಿ ಬಂಗಾರದ ಮಕೋಡ ಹಾಕಿ ಮಾಡೋಕ್ಕೆ ಸಾಧ್ಯವಾಗದೇ ಇರ್ತಾರೆ. ಸಿಂಪಲ್ಲಾಗಿ ಒಂದು ಫೋಟೋ ಇಟ್ಟಾದರೂ ಪೂಜೆ ಮಾಡ್ಬೋದು. ಅದಕ್ಕೆ ವಿಧ ವಿಧಾನ ಏನಂತ ತೋರಿಸ್ಕೊಡ್ತೀನಿ ನಾನು. ಈ ಥರ ಏನೈತೆ 5 ಎಲೆ, ಒಂದು ವೀಳ್ಯದೆಲೆ, ಇಲ್ಲ ಇದು ಒಂದು ಗೊಂಚಲು ಮಾಯಿಂದು ಎಲೆ ಅದಾದರೂ ಇಡ್ಬೋದು. ಮತ್ತು ಇದನ್ನು ಒಂದು ತೆಂಗಿನಕಾಯಿ, ಈ ತೆಂಗಿನಕಾಯಿನೇ ಈ ಥರ ಮಾಡ್ಕೊಂಬಿಟ್ಟು ಇದನ್ನು ಫಸ್ಟು 5 ಎಲೆ ಇಟ್ಮೇಲೆ ಇದರ ಗಂಗೆ ಒಳಗೆ ಇದನ್ನು ಗಂಗೆ ಜಮುನಾ ಚೈವ ಗೋದಾವರಿ ಸರಸ್ವತಿ ಸಿಂಧು ಕಾವೇರಿ ಜಲಸ್ಮಿನಂ ಮಹಂ ಗೃಹೆ ಇದನ್ನು ಕಳಸ ಸ್ಥಾಪನೆ ಅಂತ ಹೇಳ್ಬಿಟ್ಟು ನಿಮ್ಮ ಎರಡು ಕೈ ಇಟ್ಟು ಆದಮೇಲೆ ಇದನ್ನು ಕಳಸ ಸ್ಥಾಪನೆ ಮಾಡ್ಬೇಕು. ಹೀಗೆ ಹೀಗೆ ಕಳಸ ಸ್ಥಾಪನೆ ಆದಮೇಲೆ ಅದು ಅರ್ಶಿನ ಕುಂಕುಮ ಏನಿಟ್ಟು ಹಾಕಿರ್ತೀವಿ, ಇದ್ರ ಮೇಲೆ ಕಳಸ ಆಹ್ವಾನ ಆಗಿರ್ತೈತೆ. ಕಳಸ ಸ್ಥಾಪನೆ ಪ್ರಾಣ ಪ್ರತಿಷ್ಠಾಪನೆ ಮಂತ್ರ ಬರ್ದಲ್ಲ ಅಂದರೆ ಮಂತ್ರ ಅದೇನು ಪ್ರಯೋಜನ ಇಲ್ಲ. ನಾವೇನು ಅದು ಭಕ್ತಿಯಿಂದನೇ ನಾವು ನಮ್ಮ ಭಕ್ತಿ, ನಮ್ಮ ದೃಢ ಭಕ್ತಿ, ನಮ್ಮ ತನುಮನನ ಅವ್ರಿಗೆ ಅರ್ಪಿಸ್ತೇವೆ. ಆವಾಗ ಈ ಥರ ಇಟ್ಟು ಇದನ್ನು ಆದ ನಂತರ ಏನಾಯ್ತು, ನಾವು ಪುಷ್ಪ ಪರಿಮಳ ಸಮರ್ಪಯಾಮಿ ಅಂತ ಹೇಳ್ಬಿಟ್ಟು ಒಂದು ಪುಷ್ಪ ಹಾಕ್ತೀವಿ. ಈ ಪುಷ್ಪ ಅನ್ನತಕ್ಕದ್ದು ಅರ್ಪಿಸ್ತೀವಿ. ಆ ಪುಷ್ಪ ಅರ್ಪಿಸಿದಾಗ ಏನಾಗುತ್ತೆ, ಅದು ನಮ್ಮನ್ನು ಯಾವ ರೀತಿ ಅದನ್ನು ಸಂಕಲ್ಪನೆ ಮಾಡುತ್ತೋ ಅದನ್ನು ಈ ಪೂಜೆ ಅನ್ನತಕ್ಕದ್ದನ್ನು ಯಾವ ರೀತಿ ನಾವು ಮಾಡ್ಬೋದು. ಇದನ್ನು ಸರಳವಾಗಿ ಅರ್ಶಿನ ಕುಂಕುಮ ಸಮರ್ಪಯಾಮಿ, ಪುಷ್ಪ ಪರಿಮಳಂ ಸಮರ್ಪಯಾಮಿ, ಗಂಧೋದಕ ಸಮರ್ಪಯಾಮಿ ಅಂತೀವಿ ನಾವು. ಅದರಲ್ಲಿ ಇದನ್ನೆಲ್ಲ ಅಲಂಕಾರ ಆದ ನಂತರ ಪವಿತ್ರ ಭಾವ ಪವಿತ್ರ ಭಾವ ಅಂತ ಮಂತ್ರಗಳು ಅದಕ್ಕೆ ಬರಲ್ಲ, ಕೆಲವು ಜನಕ್ಕೆ ಬರುತ್ತೆ ಅಂದ್ರೆ ಇದನ್ನು ನಾವು ಸಾಮಾನ್ಯ ಸ್ಥಿತಿ ಒಳಗೆ ಸಾಧಾರಣ ಪೂಜೆ ಮಾಡಬೇಕು. ನಾವು ತಾಯಿ ಆಶೀರ್ವಾದ ಪಡ್ಕೊಬೇಕು, ಅವಳು ಅನುಗ್ರಹ ಪಡಿಬೇಕು ಅನ್ನೋದಕ್ಕೆ ಇದು ಒಂದು ಸರಳಾದ ಒಂದು ಪೂಜೆ. ಫಸ್ಟು ಏನಾಯ್ತೆ, ನಾವು ತಾಯಿ ಆಗಮನ ಮಾಡ್ಕೊಬೇಕು. ನಾವು ನೆಂಟ್ರಿಸ್ಟ್ಗಳು ಹೆಂಗೆ ಭಕ್ತರು ನಮ್ಮ ಗೆಸ್ಟ್ಗಳು ಆಹ್ವಾನ ಮಾಡ್ಕೊತೀವಲ್ಲ ಆ ಥರ ಅವ್ರನ್ನ ಆಹ್ವಾನ ಮಾಡ್ಕೊಂಡು ತಾಯಿನ ಮತ್ತು ಏನೈತೆ ಅಷ್ಟು ದಿಕ್ಪಾಲಕರನ್ನ ಆಹ್ವಾನ ಮಾಡ್ಕೊಬೇಕು. ಆಮೇಲೆ ಗಣಪತಿ ಪೂಜೆ ಮಾಡ್ಕೊಬೇಕು. ಫಸ್ಟು ಒಂದು ಪೂಜೆ ಎಲ್ಲ ಇದು ಮಾಡ್ಬೇಕಾದ್ರೆ ಒಂದು ಚೊಂಬಲ್ಲಿ ನೀರನ್ನ ಏನೈತೆ ಆ ತಾಯಿ ಪಾದಕ್ಕೆ ಅಮ್ಮ ಬರ್ತಾ ಇದ್ದಾಳೆ ಅಂತ ಹೇಳಿ ನಮ್ಮ ಮನದಲ್ಲೇ ತಿಳ್ಕೊಂಡು ಆ ತಾಯಿ ನಾವು ಪೂಜೆ ಎಲ್ಲ ಬರುವಾಗ ಆ ತಾಯಿಗೆ ಒಂದು ಪಾದಕ್ಕೆ ನೀರು ಬಾಕ್ಲಿಂದ ಆಚ್ಕೊಬಿಟ್ಟು ನೀರು ಹಾಕಿಬಿಟ್ಟು ಆ ಪಾದ ಕುಯ್ದಂಗೆ ಹಿಂಗೆ ಕುಯ್ದ್ಬಿಟ್ಟು ಏನೈತೆ ಬರ್ಬೇಕು. ನಾವು ಬಂದು ಕರ್ಪೂರ ಹಚ್ಕೊಂಡು ಅಮ್ಮನ ಒಳಗೆ ಕರ್ಕೊಂಬಂದು ಇದ್ರೊಳಗೆ ನಾವು ಇಲ್ಲಿ ಸ್ಥಾಪನೆ ಆಗಿದ್ದಾರೆ ಅಂತೇಳಿ ಅವಾಗ ನಾವು ಯಾವ ರೂಪದಲ್ಲಿ ನಾವು ಏನು ಕೋರಿಕೆ ಕೇಳ್ಕೊಬೇಕು ಆ ಕೋರಿಕೆ ಕೇಳ್ಕೊಳತಕ್ಕದ್ದು. ಆ ನಂತರ ಏನಾಗುತ್ತೆ, ನಿಮ್ಮ ಭಕ್ಷ್ಯ ಭೋಜನಗಳನ್ನ ಯಾವ ರೀತಿ ನೀವು ತಿಂಡಿ ಉಪಕಾರಗಳನ್ನ ನಿಮ್ಮ ಕೈಲಿ ಏನಿರುತ್ತೋ ಅದನ್ನು ನೀವು ಅದನ್ನು ತಾಯಿಗೆ ನೈವೇದ್ಯ ಅರ್ಪಿಸ್ಬೋದು. ಏನಿಲ್ಲ ಅಂದರೂ ಒಂದು ಸ್ವಲ್ಪ ಹಾಲನ್ನಾದರೂ ನೈವೇದ್ಯ ಇಟ್ಟರು ಒಪ್ಕೊಂತಾರೆ ಅಮ್ಮ. ನಿಮ್ಮಲ್ಲಿ ಈ ಸ್ಥಿತಿ ಒಳಗೆ ಇವತ್ತು ಏನು ಆಡಂಬರ ಇಲ್ದಂಗೆ ಪೂಜೆ ಮಾಡಿರ್ತೀರಿ, ನೆಕ್ಸ್ಟ್ ವರ್ಷತ್ತಿಗೆ ಒಂದೊಂದು ಹಂತಕ್ಕೆ ಒಂದೊಂದು ನಿಮಗೆ ಒಂದು ಸಂಕಲ್ಪನೆ ಮಾಡಿದ ಪ್ರಕಾರ ನಿಮ್ಗೆ ಒಂದೊಂದು ವರ್ಷದಿಂದ ವರ್ಷಕ್ಕೆ ಒಂದೊಂದು ಯಥೇಚ್ಛವಾಗಿ ಬೆಳೀತೈತೆ. ನಿಮಗೆ ಮಕ್ಕಳು ಫಲ ಇದ್ದವ್ರಿಗೆ ಮಕ್ಕಳು ಮತ್ತು ಸಂತಾನ ಪ್ರಾಪ್ತಿಯಾಗುತ್ತೆ. ಆ ದುಡ್ಡಿನ ಧಾನ್ಯ ಧನ ಅನ್ನತಕ್ಕದ್ದು ಏನು ನಿಲ್ತಾ ಇರಲ್ವ, ಧನ ಅನ್ನತಕ್ಕದ್ದು ಆಕರ್ಷಣೆ ಆಗುತ್ತೆ. ಮತ್ತು ಏನು ಆರೋಗ್ಯದಲ್ಲಿ ಕುಂಠಿತನಾಗಿರ್ತೀರ, ಏನು ಒಂದು ಸುಸ್ತು, ಒಂದು ಆಯಾಸ, ಒಂದು ಯಾವಾಗಲೂ ವಾಮಾಚಾರ ಇದೆಲ್ಲ ಏನಾಗುತ್ತೆ, ಅದು ಆರೋಗ್ಯದ ಒಂದು ಏನಾಗುತ್ತೆ ಒಂದು ಸೌಭಾಗ್ಯದ ನಿಮ್ಗೆ ಆರೋಗ್ಯದ ಕುಟುಂಬ ಸಿಗುತ್ತೆ. ಅದರಲ್ಲಿ ಏನಾಗುತ್ತೆ, ಆದಿ ಲಕ್ಷ್ಮಿ ನಿಮ್ಗೆ ಆಹ್ವಾನ ಮಾಡ್ಕೊಬೇಕು. ಈ ಥರ ಒಂದೊಂದು ಒಂದೊಂದು ಶಕ್ತಿನ ನೀವು ಅನುಕರಿಸ್ಕೊಂಡು ಹೋಗ್ರಿ. ಆಮೇಲೆ ಏನೈತೆ, ಮುಂದೆ ಎರಡು ದೀಪ ಹಚ್ಬಿಟ್ಟು ಆ ದೀಪದ ಏನೈತೆ ಒಂದು ದೀಪ ಮಂತ್ರ ಬಂದರೆ ಹೇಳ್ರಿಲ್ಲ ಅಂದರೆ ಆ ದೀಪಕ್ಕೆ ಒಂದೊಂದು ಸ್ವಲ್ಪ ಹೂವಿಟ್ಟು ಪೂಜೆ ಮಾಡಿ. ಆನಂತರ ಪೂಜೆ ಎಲ್ಲ ಆದ ನಂತರ ಮಾರನೇ ದಿನ ಇದನ್ನು ವಿಸರ್ಜನೆ ಮಾಡಬೇಕಾದಾಗ, ಈ ವಿಸರ್ಜನೆ ಮಾಡುವಾಗ ಒಂದೆರಡು ಊದ್ಗಡ್ಡೆ ಹಚ್ಬಿಟ್ಟು ಏನೈತೆ ಅದ್ರ ಕಳಸದ ನೀರನ್ನ ಒಂದು ಸತಿ ಮೂರನ್ನ ನೀವೇನು ಸಂಕಲ್ಪ ಮಾಡ್ತೀರ ಆಹ್ವಾನ ಮಾಡ್ಕೊಂಡು ಅದನ್ನು ಮನೆಗೆಲ್ಲ ಪೋಷಣೆ ಮಾಡ್ಕೊಂಡು ಮತ್ತು ಇದನ್ನು ಏನಾಯ್ತು ನಮ್ಮ ಜಮೀನುಗಳಿಗಾಗಲಿ ಮತ್ತು ನೀವು ಮಾಡೋಂಥ ಫ್ಯಾಕ್ಟ್ರಿ ಕೆಲಸ ಕಾರ್ಯಗಳಿಗಾಗಲಿ ಹಾಕ್ಯಂಬೋದು. ಒಂದು ಹಸ್ರು ಗಿಡಕ್ಕೆ ಈ ತಾಯಿ ಪ್ರಕೃತಿ ಮಹಾಲಕ್ಷ್ಮಿನೇ ಅವಳೆ, ಮಹಾ ಸರಸ್ವತಿನೇ ಅವಳೆ, ಮಹಾಕಾಳಿನೇ ಅವಳೆ. ಅದರಲ್ಲಿ ಇವಳು 8 ಅವತಾರದಲ್ಲಿ ಇರ್ತಾಳೆ ಅಮ್ಮ. 8 ಅವತಾರದೊಳಗೂ ಏನೈತೆ, varamahalakshmi varamahalakshmi ಅಂತ ಬರೀ ಪೂಜೆ ಮಾಡ್ಕೊಂಡು ಹೋದ್ರೆ ಆಗಲ್ಲ. ನಾವು ಜನ ಬಂದು ಅಂತ ವರವಾಗಿ ಬಂದಿರತಕ್ಕಂಥ ತಾಯಿನ ನಾವು ಯಾವ ರೀತಿ ನಾವು ಅದನ್ನು ನಮ್ಮ ಮನೆ ಒಳಗೆ ಆಗಮನ ಮಾಡ್ಕೊಂಡು ಆ ತಾಯಿಯಿಂದ ನಾವು ಯಾವ ರೀತಿ ಅನುಗ್ರಹ ಕೊಡಬೇಕು ಅನ್ನತಕ್ಕದ್ದು ನಾನು ತಿಳಿಸ್ತಾ ಹೋಗ್ತಾ ಇರ್ತೀನಿ.